ಶಿವ ಹರ ಹರ ಮಹಾದೇವ. ಉರಿಯೊಳಗೈದ ಕರ್ಪೂರದ ನಿಜಲಿಂಗದ ಸುಪ್ರಭಾಂತದು ಬೆರೆತದೇಕ ರೂಪವನ್ನೇ ತಾಳದ ಮಹಾತ್ಮನ ಹಾನಗಲ್ಲ ಸಚ್ಚರವರ್ಣ ಕುಮಾರ ಶಿವಯೋಗಿನಿ ನನ್ನ ಪಾದ ಪಂಕಜಂ ನೆಲೆ ನೆಲೆ ಸುತ್ತಿ ರಾಜೇಶ್ವರಿ ಸತತ ಮೆನ್ನೆ ಸರಸ್ಸನು. ಪ್ರಥಮದಲ್ಲಿ ಕ್ಷೇತ್ರದ ಅಧಿದೇವತೆಯಾದ ಶ್ರೀ ಸಂಗಮನಾಥನನ್ನು ಸ್ಮರಿಸಿ ಹಾಗೂ ಸವಡಿ ಗ್ರಾಮದಲ್ಲಿ ಸಂಗಮೇಶ್ವರ ಜಾತ್ರಾ ಮಹೋತ್ಸವ, ನೂತನ ರಥ ಲೋಕಾರ್ಪಣೆ ಈ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ಯರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ವಿಜಯ ಮಹಾಂತ ಮಹಾಸ್ವಾಮಿಗಳ ಅನಂತ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿ, ಯಾಕೈತೆ ಅಂತಂದ್ರೆ ಬಹುಶಃ 1960ರಿಂದ ನನಗೆ ಗೊತ್ತು, ಇದೇ ಊರಲ್ಲಿ ಹುಟ್ಟಿ ಬೆಳೆದವರು. 60ನೇ ಇಸ್ವಿಯಿಂದ ಜಾತ್ರೆ ಏನಾದರೂ ಈ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾದ ಜಾತ್ರೆಗಳು ಯಾವ ಅದಾವ ಅಂತಂದ್ರೆ ಒಂದು ಬನಶಂಕರಿ ಜಾತ್ರೆ, ಒಂದು ಸವಡಿ ಸಂಗಮೇಶ್ವರಿ ಜಾತ್ರೆ. ತಿಂಗಳಗಟ್ಟಲೆ ಅವಾಗ ಜಾತ್ರೆ ಅಂತಂದ್ರೆ ಕುಸ್ತಿ, ವಿವಿಧ ರೀತಿಯ ಕಾರ್ಯಕ್ರಮಗಳು. ಅದರ ಜೊತೆಗೆ ರೈತರಿಗೆ ಬೇಕಾಗತಕ್ಕಂಥ ಎತ್ತುಗಳು ಒಂದು ಜಾತ್ರೆ ತಿಂಗಳಗಟ್ಟಲೆ ಇದೇ ಒಂದು ಇದರಲ್ಲಿ ನಡೀತಿತ್ತು. ಮತ್ತೆ ಎಷ್ಟು ವಿಶ್ವಾಸ ಅಂದ್ರೆ ಈಗೆಲ್ಲ ರೈತರು ಎತ್ತು ತರಕ ಸೀಮಿಗೆ ಹೋಗ್ತಾರೆ. ಆವಾಗ ಸೀಮೆಯವರು ಎಲ್ಲರೂ ಇಲ್ಲಿ ಬಂದು ಏನೈತಲ್ಲ ನೂರಾರು ಜೊತೆ ಎತ್ತುಗಳು ಇಲ್ಲಿ ಕಟ್ಟಿ ರೈತರು ಇಲ್ಲೇ ಬಂದು ಸವಡಿ ಜಾತ್ರೆಯಲ್ಲಿ ಎತ್ತು ಖರೀದಿ ಮಾಡ್ಬೇಕಂತ ಒಂದು ಸಂಪ್ರದಾಯ ಇತ್ತು. ಮುಂದೆ ಅದು ಎಷ್ಟು ವಿಶ್ವಾಸದಿಂದ ನಡೀತಿತ್ತಂತಂದ್ರೆ ನಮ್ಮ ಹಿರಿಯರಿಗೆಲ್ಲ ಗೊತ್ತಿರಬೇಕು. ಬಾಲದ ಮೇಲೆ ಒಂದೊಂದು 100 ರೂಪಾಯಿ ಕೊಟ್ಟು ಎತ್ತು ಹಿಡ್ಕೊಂಡು ಹೋಗ್ಬಿಡೋದು. ಹೌದಲ್ಲ ಪೊಲೀಸ್ ಪಾಟೀಲ್? ಒಂದೊಂದು 100 ರೂಪಾಯಿ ಕೊಟ್ಟು ಒಂದು ಜೊತೆ ಎತ್ತು ತಗೊಂಡು ಮನೆಗೆ ಹೋಗ್ಬಿಡೋದು. ಆ ನಂತರ ಅವರು ಕಂತಿಂದ ಅಂತ ಹೇಳ್ತಾರೆ, ಕಂತಿನಾಗ ಎತ್ತು ತಂದೀವಿ ಅಂತ ತಿಳ್ಕೊಂಡು ಅವ್ರು ಬಂದು ಬಂದು ವಸೂಲು ಮಾಡ್ಕೊಂಡು ಹೋಗೋರು. ಹಿಂಗ ಈ ಭಾಗದ ರೈತರಿಗೆ ಈ ಸವಡಿ ಜಾತ್ರೆ ಅಂದ್ರೆ ಒಕ್ಕಲತನದ ಒಂದು ಎತ್ತುಗಳ ಖರೀದಿ ಮಾಡಲಿಕ್ಕೆ ಮೂಲ ಕ್ಷೇತ್ರ ಅಥವಾ ಸ್ಥಾನ ಅನ್ನುವ ರೀತಿಯಲ್ಲಿ ಅನೇಕ ವರ್ಷಗಳಲ್ಲಿ ನಡೆದು ಬಂದಿತ್ತು. ನಂತರ ಆ ವರ್ಷ ಯಾರ್ದಾದ್ರೂ ಮನೆಯಲ್ಲಿ ಮದುವೆ ಇತ್ತಂದ್ರೆ ಈ ಮದುವೆ ಬಾಂಡೆ ಸಾಮಾನ, ಟ್ರಂಕು ಅವನ್ನ ಏನು ಖರೀದಿ ಮಾಡ್ತಾರ ಇಲ್ಲಿಂದ ಹಿಡ್ಕೊಂಡು ಅಲ್ಲಿವರೆಗೂ ಎರಡೂ ಕಡೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ತರದ ಅಂಗಡಿಗಳು ಇಲ್ಲಿ ಬರ್ತಿದ್ವು, ಎಲ್ಲರೂ ಇಲ್ಲೇ ಖರೀದಿ ಮಾಡ್ತಿದ್ರು. ಇಷ್ಟು ವೈಭವದಿಂದ ನಡೆಯತಕ್ಕಂಥ ಜಾತ್ರೆ ಬಹುಶಃ ಒಂದು 65, ಒಂದು 35-40 ವರ್ಷಗಳಿಂದ ಸ್ವಲ್ಪ ಅವಘಡದಿಂದ ಬಹಳ ಜನ ಹಿರಿಯರಿಗೆಲ್ಲ ಗೊತ್ತೈತೆ ಅದನ್ನ, ಸ್ವಲ್ಪ ಒಂದಿಷ್ಟು ಮುಗ್ಗಿದಂಗೆ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಜಾತ್ರೆ ನಿಂತಿಲ್ಲ. ಜಾತ್ರೆ ಸತತವಾಗಿ ಏನು ಬರ್ತಕ್ಕಂಥ ಜನ ಬರ್ತಾರೆ, ಬಂದ ಬರ್ತಾರೆ, ಎಲ್ಲ ನಡೆದಿತ್ತು. ಆದ್ರೆ ಇಲ್ಲಿ ಹಿರಿಯರು ಎಲ್ಲ ಕಮಿಟಿಯವರು ಸೇರಿಕೊಂಡು ತೇರು ಬಹಳ ಶಿಥಿಲಾಗಿದೆ, ಅಂದ್ರೆ ಹೊಸ ತೇರು ಮಾಡಿಸಿ ಚಲೋ ಆಕೈತೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿದಾಗ ಪೂಜ್ಯ ಜಗದ್ಗುರುಗಳವರು ನಾವು ಕೂಡ ಏನೈತಿ ಇಲ್ಲಿ ಬಂದು ಅದನ್ನ ತೇರು ಯಾರಿಗೆ ಮಾಡ್ಲಿಕ್ಕೆ ಕೊಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಅರುಣ್ ಬಡಿಗೇರವರನ್ನ ಇಲ್ಲಿ ಕರೆಸಿ ಅವತ್ತು ನೂರಾರು ಜನ ಹಿರಿಯರೆಲ್ಲ ಸೇರಿಕೊಂಡು ಆ ತೇರು ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಲಾಯಿತು. ಒಂದು ವರ್ಷ ಆಯ್ತಂದ್ರೆ 2 ವರ್ಷ ಆಯ್ತು.
ಆ ತೇರು ನಿರ್ಮಾಣ ಮಾಡಲಿಕ್ಕೆ ಚಾಲನೆಯನ್ನು ಮಾಡ್ತಾರೆ. ಮುಂದೆ ಆ ತೇರಿನ ಕಟ್ಟಿಗೆ ತರಬೇಕಲ್ಲ, ಮೇನ್ ಅದ ಕಟ್ಟಿಗೆ. ಆ ಕಟ್ಟಿಗೆ ತರೋದು ಇಲ್ಲಿ ಹೆಂಗೆ ತರಬೇಕು ಅಂತ ತಿಳ್ಕೊಂಡು ಮೆರವಣಿಗೆ ಮಾಡ್ಕೊಂಡು ತರ್ಬೇಕಂದ್ರೆ ಬಹುಶಃ ಚಿಕ್ಕಮಗಳೂರಿಂದ ಹಿಡ್ಕೊಂಡು ಚೌಡಿವರೆಗೂ ಒಟ್ಟ ಜಾಗ ಖಾಲಿ ಇತ್ತಲ್ಲ. ಚಕ್ರಿದ್ದವ್ರು ಚಕ್ರಿ ತೊಗೊಂಬಂದಿದ್ರು, ಟ್ರ್ಯಾಕ್ಟರ್ ಇದ್ದವ್ರು ಟ್ರ್ಯಾಕ್ಟರ್ ತೊಗೊಂಬಂದಿದ್ರು. ಆ ಕಟ್ಟಿಗೆ ತೇರಿನ ಕಟ್ಟಿಗೆ ಒಂದೊಂದು ಟ್ರ್ಯಾಕ್ಟರ್ದಾಗ ಒಂದೊಂದು ಚಕ್ರಾಗ ಒಂದೊಂದು ಕಟ್ಟಿಗೆ ಅಲ್ಲಿಂದ ಮೆರವಣಿಗೆ ಮಾಡ್ಕೊಂತ ಇಲ್ಲಿ ಬಂದು ಆ ರಥದ ನಿರ್ಮಾಣಕ್ಕೆ ಬೇಕಾಗತಕ್ಕಂಥ ಕಟ್ಟಿಗೆಗಳ ಒಂದು ಸಂಗ್ರಹ ಮಾಡಿ ಅದಕ್ಕೆ ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡು ಅದಕ್ಕೆ ಕಮಿಟಿಯವರೆಲ್ಲ ನಿರ್ಧಾರ ಮಾಡಿ ಅತಿ ಶೀಘ್ರದಲ್ಲೇನ ನಮ್ಮ ಅರುಣ ಬಡಿಗೇರವರು ಆ ಒಂದು ರಥವನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು 200 ವರ್ಷಗಳಿಂದ ಇರ್ತಕ್ಕಂಥ ರಥ ಪುನರ್ ನಿರ್ಮಾಣ ನೀತಿ ನಿಮ್ಮೆಲ್ಲರ ಭಕ್ತಿ ಸಹಯೋಗ ಸಹಕಾರದಿಂದ ಇಲ್ಲಿ ನಡೀತಾ ಇದೆ. ಈ ಸವಡಿ ಗ್ರಾಮದ ಬಗ್ಗೆ ಆಗಲಿ ಅಥವಾ ಇದರ ಇತಿಹಾಸದ ಬಗ್ಗೆ ಆಗಲಿ ಸಾಕಷ್ಟು ಸಭೆಗಳಲ್ಲಿ ಇವತ್ತು ಜಾತ್ರೆ ಅಂತಂದ್ರೆ ಇದು ಯಾಕೆ ಮಾಡ್ತಾರ ಅಂತಂದ್ರೆ ಒಂದು ಯಾತ್ರೆ, ಒಂದು ಜಾತ್ರೆ. ನೀವು ಎಲ್ಲೆಲ್ಲ ಕಾಶಿ ರಾಮೇಶ್ವರ ಅದು ಯಾತ್ರೆ, ಅದು ಇದು ಜಾತ್ರೆ. ಈ ಜಾತ್ರೆಯಲ್ಲಿ ಒಂದು ಬಹಳ ಸಾಂಕೇತಿಕವಾಗಿ ನಮ್ಮ ಹಿರಿಯರು ತಂದಿದ್ದಾರೆ. ಇದು ಒಂದು ತೇರು. ಎನ್ನ ಶಿರವೇ ಹೊನ್ನ ಕಳಸ, ಕಾಲೇ ಕಂಬ, ದೇಹವೇ ದೇಗುಲ, ಇದು ಒಂದು ತೇರು. ಪರಮಾತ್ಮನ ಸ್ಥಾನಕ್ಕೆ ಬಂದಿರತಕ್ಕಂಥ, ಭೂಮಿಗೆ ಬಂದಿರತಕ್ಕಂಥ ಈ ತೇರು ಹೆಂಗೆ ಇಲ್ಲಿದ್ದ ಶುರುವಾಗಿ ಪಾದಗಟ್ಟೆ ಅಂತ ಮಾಡ್ಯಾರ. ಅಲ್ಲಿ ಹೋಗಿ ಮತ್ತೆ ವಾಪಸ್ ಅದೇ ಜಾಗಕ್ಕೆ ಬಂದಾಗ ಜಾತ್ರೆ ಬಹಳ ಚಲೋ ಆಯಿತು, ತನ್ನ ಸ್ಥಾನಕ್ಕೆ ಮುಟ್ತು ಅಂತ ತಿಳ್ಕೊಂಡು ಭಕ್ತರ ಒಂದು ಇದರಲ್ಲಿ ಇಲ್ಲಿ ಈ ಶರೀರ ಇರತಕ್ಕಂಥ ತೇರು ಸಹಿತವಾಗಿ ಇಲ್ಲಿ ಬಂದು ಸುಸೂತ್ರವಾಗಿ ಬದುಕಿ ಮತ್ತೆ ಅಲ್ಲಕ್ಕೆ ಮುಟ್ಟಿದಾಗ ಇದು ತೇರು ಅಲ್ಲಿ ಮುಟ್ತಿ ಅಂತ ತಿಳ್ಕೊಂಡು ಸಾಂಕೇತಿಕವಾಗಿ ಇದನ್ನ. ಮತ್ತೆ ದಿನನಿತ್ಯ ನೀವು ಸಂಗಮೇಶ್ವರನ ದರ್ಶನಕ್ಕೆ ಅಲ್ಲಿ ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಿದ್ರಿ. ದರ್ಶನ ಮಾಡ್ಕೊಂಡು ಬಂದು ಮತ್ತೆ ಎಲ್ಲರೂ ಏನೈತಲ್ಲ ನೋಡ್ಲಿಕ್ಕೆ ಆಗೋದಿಲ್ಲ. ವರ್ಷಕ್ಕೆ ಒಂದು ಸಲ ದೇವರು ಏನೈತಲ್ಲ ತನ್ನ ಉನ್ನತವಾಗಿರ್ತಕ್ಕಂಥ ಎತ್ತರವಾಗಿರ್ತಕ್ಕಂಥ ರಥದಲ್ಲಿ ಕುಳಿತುಕೊಂಡು ಅಲ್ಲಿ ಮೇಲಿನಿಂದ ಎಲ್ಲರಿಗೂ ಕೂಡ ಏನೈತಿ ದರ್ಶನ ಕೊಡ್ತಕ್ಕಂಥ ಸಂಪ್ರದಾಯದ ಪ್ರತೀಕವಾಗಿ ಆ ದೇವರ ಮೂರ್ತಿಯನ್ನು ಅಲ್ಲಿ ಕುಂದಿರಿಸಬೇಕು. ಎಲ್ಲರಿಗೂ ಏನೈತೆ ಸಂಗಮೇಶ್ವರನ ಆಶೀರ್ವಾದ ಆಗಲಿ ಅನ್ನೋ ಒಂದು ಸಾಂಕೇತಿಕವಾಗಿ ಈ ಜಾತ್ರೆಯನ್ನು ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಅನೇಕ ನಮ್ಮ ಸಂಪ್ರದಾಯಗಳು ಬಹಳ ಉತ್ತಮ ಇರ್ತಕ್ಕಂಥ ಸಂಪ್ರದಾಯವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದು ಕೂಡ ಸವಡಿ ಗ್ರಾಮದಲ್ಲಿ ಇದು ನಿರಂತರವಾಗಿ 200 ವರ್ಷದಿಂದ ಆ ತೇರಿದ್ರೆ ಮತ್ತೆ ಇದು 500 ವರ್ಷದವರೆಗೆ ಈ ತೇರು ನಿಮ್ಮೆಲ್ಲ ಸದ್ಭಕ್ತರ ಇದರಿಂದ ಎಷ್ಟು ತಲೆಮಾರು, 500 ವರ್ಷ ಅಂದ್ರೆ ಒಂದು 10 ತಲೆಮಾರು ಅಂಥ ಒಂದು ಶಕ್ತಿಯನ್ನ ಸಂಗಮೇಶ್ವರ ಕೊಡ್ಲಿ ಅಂತ ತಿಳ್ಕೊಂಡು ನಾನು ಸಂಗಮೇಶ್ವರನಲ್ಲಿ ಪ್ರಾರ್ಥಿಸಿ, ಮತ್ತು ಈ ವರ್ಷದ ದನ ಜಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಪತ್ರಿಕೆಯಲ್ಲಿ ಕೂಡ ಹಾಕಿದ್ರು, ನೋಡಿದೆ ನಾನು. ಅದರಲ್ಲಿ ಕೂಡ ಬಹಳ ವ್ಯವಸ್ಥಿತ. ಯಾಕಂದ್ರೆ ಮೊದಲನೇ ಅಲ್ಲಿಂದ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ಸ್ಥಾನಿಕವಾಗಿ ಎಷ್ಟೋ ಜನ ಎತ್ತುಗಳನ್ನ ಓರಿಗಳನ್ನ ಮಾರ್ತಿರ್ತಾರಲ್ಲ, ಅವರಿಗೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿ ಈ ಜಾತ್ರೆಯು ಕೂಡ, ದನದ ಜಾತ್ರೆ ಕೂಡ ನಿರಂತರವಾಗಿ ನಡೀಲಿ. ಮತ್ತು ಕುಸ್ತಿ ಆಡ್ತಿದ್ರು, ಒಂದಲ್ಲ ವಿವಿಧ ರೀತಿಯ ಕಾರ್ಯಕ್ರಮ, ಅದೇ ಒಂದು ಮನರಂಜನೆ ಈ ಭಾಗಕ್ಕೆ. ಅವನ್ನೆಲ್ಲವನ್ನು ಈ ವರ್ಷದಿಂದ ಪ್ರಾರಂಭ ಮಾಡೋದಲ್ಲ, ಎಲ್ಲ ಕಡೆಗೂ ಕೂಡ ಇದರ ಒಂದು ಕೀರ್ತಿ ಪತಾಕೆ ಇದ್ರಿರ್ಬೇಕಪ್ಪ, ಸೌಡಿ ಜಾತ್ರೆ ಇರ್ತದಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇದು ಬೆಳೆದು ಬರಲಿ ಅಂತ ತಿಳ್ಕೊಂಡು ತುಂಬ ಹಾರೈಸಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಪೂಜ್ಯ ಜಗದ್ಗುರುಗಳವರು ಯಾವುದೇ ಒಂದು ಇದು ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಇಬ್ಬರದು ಜನ್ಮಸ್ಥಾನ ಇದೆ ಅದಲ್ಲ. ಆ ಅಭಿಮಾನ ಇಟ್ಕೊಂಡು ಏನೇ ಇದ್ರೂ ಕೂಡ ನೀವೆಲ್ಲ ಭಕ್ತರು ಕರೆಸಿದ್ರಿ. ಮತ್ತು ತೇರಿನ ಪ್ರಾರಂಭದಿಂದ ಹಿಡ್ಕೊಂಡು ಕೊನೆಯವರೆಗೂ ಎಲ್ಲ ಒಂದು ಹಂತದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ತೇರು, ನೂತನ ತೇರು ನಿರ್ಮಾಣ ಆಗಿದೆ. ಇದೇ ರೀತಿಯಾಗಿ ನಿರಂತರವಾಗಿ ಸಂಗಮೇಶ್ವರನ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ತುಂಬ ಹಾರೈಸಿ ನಾಲ್ಕು ಮಾತುಗಳು. ಓಂ ಶಾಂತಿ ಶಾಂತಿ ಶಾಂತಿ.